600 ವರ್ಷದ ಹಿಂದೆ ಪಂಡಿತ್ ಅಚ್ಯುತಾನಂದ ದಾಸರು ಬರೆದಂಥ ವಿಶೇಷವಾದ ಗ್ರಂಥ ಇದು. ಎಲ್ಲ 18 ಪುರಾಣಗಳಾದಮೇಲೆ ಬರೆದಂಥ ಇದು ಜಗತ್ತಿನ ಉದ್ಧಾರಕ್ಕಾಗಿಯೇ ಬರೆದಂಥ ಗ್ರಂಥ. ಯಾವಾಗ ಕಲಿಯುಗ ಅಂತ್ಯ ಆಗತ್ತೆ, ಆ ಕಲಿಯುಗ ಅಂತ್ಯ ಆಗಬೇಕಾದ್ರೆ ಯಾವ್ಯಾವ ಲಕ್ಷಣಗಳು ಕಾಣಿಸುತ್ತೆ, ಆಮೇಲೆ ಅದರಿಂದ ಯಾವ ರೀತಿ ಉದ್ಧಾರ ಆಗ್ಬೋದು ಅಂತ ಬರೆದಿರೋಂಥ ಇದು ಗ್ರಂಥ. ಇವಾಗಲೇ ಯಾಕೆ ಪ್ರಚಾರ ಆಗಬೇಕಾಗಿದೆ ಅಂದರೆ, 600 5000 ವರ್ಷ ಕಳೆದಾದ ಮೇಲೆ ಕಲಿಯುಗ ಅಂತ್ಯ ಆಗುತ್ತೆ. ಅದರ ಅಂತ್ಯ ಆಗುವ ಸಮಯದಲ್ಲಿ ಯಾವ್ಯಾವ ಘಟನೆಗಳು ನಡೆಯುತ್ತೆ ವಿಶ್ವದಾದ್ಯಂತ, ಅದಕ್ಕೆ ಇವಾಗ ಅದು ಪ್ರಚಾರ ಆಗ್ತಿದೆ. ಪ್ರಚಾರ ಆಗಿ ಜನರಿಗೆ ತಲುಪ್ತಾ ಇದೆ. ಅದು ಪಂಡಿತ್ ಕಾಶಿನಾಥ್ ಮಿಶ್ರಾ ಅಂತ ಮಹಾಸಂತರಿಂದ ಇದು ಇಡೀ ವಿಶ್ವಕ್ಕೆ ಪ್ರಚಾರ ಆಗ್ತಿದೆ. ಬಹಳಷ್ಟು ಜನರಿಗೆ ಅದು ತಲುಪ್ತಾ ಇಲ್ಲ. ಯಾಕಂದರೆ ಜನರು ಎಲ್ಲರೂ ಮಾಯದಲ್ಲಿದ್ದಾರೆ. ಅದು ಎಲ್ಲ ಪುರಾಣಗಳಲ್ಲೂ ಇದೆ, 5000 ವರ್ಷಕ್ಕೆ ಕೊನೆಗೊಳ್ಬೇಕಂತೇಳಿ. ಆದರೆ ಎಲ್ಲರೂ ಏನು ಹೇಳ್ತಿದ್ದಾರೆ ಅಂದರೆ 4,32,000 ಅಂತಲೇ ಇಟ್ಕೊಂಡಿದ್ದಾರೆ. ಇವಾಗ ಜಗತ್ತಿನಾದ್ಯಂತ ಎಂತೆಂಥ ಘಟನೆಗಳು ನೋಡ್ತಾ ಇದ್ರು ಜನರಿಗೆ ಅದರಲ್ಲಿ ಏನು ವಿಶೇಷ ಕಾಣಿಸ್ತಾ ಇಲ್ಲ. ಇದೆಲ್ಲ ಕ್ಲೈಮೇಟ್ ಚೇಂಜು, ಇದು ಜಾಗತಿಕದಲ್ಲಿ ಏನೇ ಆಗಿದ್ರು ಅದೇ ಸರ್ವೇ ಸಾಮಾನ್ಯ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಭಗವಂತನ ನಿರ್ಧಾರದಂತೆ ಇದು ಮುಂದಿನ 3ರಿಂದ 5 ವರ್ಷದಲ್ಲಿ ಖಂಡಿತ ಪರಿವರ್ತನೆಯಾಗಿ ಮುಂದಿನ ಸತ್ಯಯುಗ ಖಂಡಿತ ಉದಯ ಆಗುತ್ತೆ. ಆದರೆ ಅದರ ಮಧ್ಯದಲ್ಲಿ ಕಲಿಯುಗ ಅಂತ್ಯ ಹಾಗೂ ಸತ್ಯಯುಗದ ಮಧ್ಯದಲ್ಲಿ ಆದ್ಯ ಸತ್ಯಯುಗ ಅಂತ ಬಂದುಬಿಟ್ಟು ಅಲ್ಲಿ ಪರಿವರ್ತನೆ ಆಗಬೇಕು. ಜನರು ಪರಿವರ್ತನೆ ಆಗಬೇಕು, ಧರ್ಮದ ಕಡೆ ಬರಬೇಕು, ಸತ್ಯದ ಕಡೆ ಬರಬೇಕು. ಎಲ್ಲ ಸತ್ಯ, ಶಾಂತಿ, ದಯಾ, ಕ್ಷಮ, ಪ್ರೇಮವನ್ನು ಪರಿಪಾಲನೆ ಮಾಡಿದ್ರೆ ಮಾತ್ರ ಬದುಕ್ತಾರೆ. ಇಲ್ಲಾಂದರೆ ಯಾವುದೇ ರೀತಿಯ ಅಧರ್ಮ, ಪ್ರಾಣಿ ಹಿಂಸೆ ಮಾಡಿದರೆ ಖಂಡಿತ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಬರೆದಿದೆ. ಅದೇ ರೀತಿ ನಡೀತಾ ಇದೆ. ಇವತ್ತಿನ ದಿನ ವಿಶೇಷ ಯಾಕಂದರೆ ಭವಿಷ್ಯ ಮಾಲಿಕ ಭಾಗ 2, 2 ವರ್ಷದ 3 ವರ್ಷದ ಹಿಂದೆ ಭವಿಷ್ಯ ಮಾಲಿಕ ಭಾಗ 1 ಪ್ರಚಾರ ಆಗಿ ಅದನ್ನು ಬಿಡುಗಡೆ ಆಗಿತ್ತು. ಇವಾಗ ಅದರ ಎರಡನೇ ಭಾಗ ಪಂಡಿತ್ ಕಾಶಿನಾಥ್ ಮಿಶ್ರಾ ಬ್ರಹ್ಮಾಂಡ ಗುರೂಜಿ ಮುಖಾಂತರ ಹಾಗೂ ಹಿರಿಯ ಬಹಳ ನಮ್ಮ ಮುಖ್ಯ ಅತಿಥಿಗಳ ಮುಖಾಂತರ ಅದು ಬಿಡುಗಡೆ ಆಗಿದೆ. ಜನರಿಗೆ ತಲುಪಲಿ.